ಶಬಾಷ್ ಬಾಬಾ, ಶಬಾಷ್. ಗ್ರೇಟ್ ಫ್ಯಾಮಿಲಿ ಬಾಬಾ ನಿಮ್ದು, ಗ್ರೇಟ್ ಫ್ಯಾಮಿಲಿ. ಅಲ್ಲ ಬಾಬಾ, ತಾವೆಲ್ಲವರು ಒಂದಾಗಿ ಎಲ್ಲ ಹೊಸ ಹೊಸ ಬಟ್ಟೆಗಳನ್ನ ತೊಟ್ಟುಕೊಂಡು ಹಬ್ಬ ಆಚರಿಸುವುದನ್ನ ನೋಡಿದ್ರೆ ಆನಂದ, ಪರಮಾನಂದ. ಅಲ್ಲ ಬಾಬಾ, ನೀವೆಲ್ಲವರು ಒಟ್ಟಾಗಿ ಈ ರೀತಿ ಹಬ್ಬ ಆಚರಿಸುವುದನ್ನ ನೋಡಿ ಕಲಿಬೇಕು ನಮ್ಮೂರ ಜನ. ಆ ತಂಗಿ ಸೀತವ,
ಏನಣ್ಣ?
ಹಾ ನೋಡವ, ನೀವೆಲ್ಲವರು ಸಂತೋಷದ ಸಮಯದಲ್ಲಿದ್ದೀರಾ. ನಾನು ಒಂದು ಸಂತೋಷದ ವಿಷಯ ಹೇಳಬೇಕು ಅಂತ ಬಂದೆ.
ಏನಣ್ಣ?
ನೋಡು ಕಾಳಿಂಗ,
ಅದು ಏನು ಅಂದ್ರೆ,
ಇಲ್ಲಿ ಹಬ್ಬ ನಡೀತಾ ಇದೆ, ಮಕ್ಕಳೆಲ್ಲ ಸುಖವಾಗಿ ಖುಷಿ ಖುಷಿಯಿಂದ ಇದ್ದಾರೆ. ಏನಾದ್ರೂ ಒಂದು ಕಿತಾಪತಿ ಹಚ್ಚಿ ಇಡೀ ಹಬ್ಬದ ವಾತಾವರಣನೇ ಹಾಳು ಮಾಡಿ ಆಮೇಲೆ ನೀನು ಖುಷಿಯಿಂದ ಇರ್ಬೇಕು ಅಂತ ಏನೋ ಯೋಚನೆ ಮಾಡ್ತಾ ಇದೀಯ.
ರೀ, ಏನ್ ಮಾತಾಡ್ತಾ ಇದ್ದೀರಾ? ಮನೆಯಲ್ಲಿ ಹಬ್ಬ ನಡೀತಾ ಇದೆ, ಸಂಭ್ರಮದಲ್ಲಿ ಎಲ್ಲರೂ ಭಾಗಿಯಾಗ್ಬೇಕು. ಸ್ವಲ್ಪ ತಾಳ್ಮೆಯಿಂದ ಅಣ್ಣ ಏನ್ ಹೇಳ್ತಾನೆ ಕೇಳೋಣ ತಡೀರಿ.
ಅದು ಏನೇನೋ ಏನೇನೋ ಹೋದ್ರೆ ಬೇಗ ಇಲ್ಲಿಂದ ಮನೆಯಿಂದ ಖಾಲಿ ಮಾಡಿಡು.
ಅದೇನು ಮಾವ, ನಾನು ಕೂಡ ಈ ಮನೆಗೆ ನೀವು ಬಂದ ತಕ್ಷಣ ನೋಡ್ತಾ ಇದ್ದೀನಿ, ಏನೋ ಹೇಳ್ಬೇಕು ಏನೋ ಹೇಳ್ಬೇಕು ಅಂತ ಬರೀ ಕುಯ್ತಾನೆ ಇದ್ದೀ ಮಾವ, ನೀವು ಕುಯ್ತಾನೆ ಇದ್ದೀರಾ. ಅದ್ ಯಾವ ವಿಷಯ ಹೇಳ್ಬೇಕಂತ ನಿಮ್ ಮನ್ಸಲ್ಲಿದೆ ನೋಡಿ, ಅದ್ ಬೇಗ ಹೇಳ್ಬಿಡಿ ಮಾವ, ಬೇಗ ಹೇಳ್ಬಿಡಿ ಅಂದೆ.
ತಡ್ಕೊಳಪ್ಪ, ತಡ್ಕೋ, ಸ್ವಲ್ಪ ತಡ್ಕೋ. ಹೇಳ್ತೀನಿ ಬಾಬಾ. ಬಾಬಾ, ಈ ನನ್ನ ಮಗಳು ಅರ್ಪಿತಾ ಇದ್ದಾಳಲ್ಲ, ಅವಳನ್ನ ಈ ಮನೆಯ ಸೊಸೆಯನ್ನಾಗಿ ನಿಮ್ಮ ಮಗ.
ಇವನು ನಿಮ್ಮ ಅಣ್ಣನೇ ನಾ ಮಾತಾಡ್ತಾ ಇರೋದು. ಅಲ್ಲ, ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ವೋ ಇವತ್ತು ನೋಡು, ಅವನು ಜೀವನದಲ್ಲಿ ಒಂದು ಒಳ್ಳೆ ಮಾತಾಡಿದ್ದಂದ್ರೆ ಅದೇನೋ ಒಂದೇ ಅಲ್ಲ ಕಾಳಿಂಗ, ನಿಮ್ಮ ಮಗ ಅಂತ.
ಅದೇ ಅದೇ ಬಾಬಾ, ನಿಮ್ಮಗ ಈಗ ತಾನೇ ಇಂಜಿನಿಯರ್ ಪದವಿ ಮುಗಿಸ್ ಬಂದಿದ್ದಾನಲ್ಲ, ಆ ಚೇತನ್ನಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡೋಣ ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ.
ಏನ್ ಹೇಳ್ತಾ ಇದ್ದೀರ ನೀವು? ಚೇತನೊಂದಿಗೆ ನನ್ನ ಮದ್ವೆನಾ? ಇಲ್ಲಪ್ಪ.
ಏನ್ ಮಾತಾಡ್ತಾ ಇದ್ದೀಯ ನೀನು? ಹಿರಿಯರು ಏನೋ ಒಂದು ಸಂತೋಷದ ವಿಷಯ ಮಾತಾಡ್ತಾ ಇರ್ಬೇಕಾಗಿದ್ರೆ ಆ ಕಿರಿಯವಳಾದ ನೀನು ಬಂದು ಮಧ್ಯ ಬಾಯಿ ಹಾಕ್ತೀಯಲ್ಲ, ಭ್ರಮೆ ಬಿಡುವ ನಿನ್ಗೆ. ನಿನ್ನೊಂದು ಮಾತು ಉಸುರಿದೆ ಆದ್ರ
ಏನೋ ಮಾತಾಡ್ತಿದ್ಯಾ? ನಿನ್ನ ಮಗಳು ನನ್ನ ಮಗನಿಗೆ ಕೊಡ್ತಾ ಇರೋದು ತುಂಬಾ ಸಂತೋಷ ವಿಷಯ. ಅದರಲ್ಲೂ ಹಿರಿಯ ಮಗ ಬರುತ್ತಿರುವಾಗ ಕಿರಿಯವನಿಗೆ ಕೇಳ್ತಾ ಇದೆಯಲ್ಲ, ಇದನ್ನ ನಾನು ಯಾವತ್ತೂ ಒಪ್ಪೋದಿಲ್ಲ. ನೆನ್ಪಿಟ್ಟು, ಯಾವತ್ತೂ ಒಪ್ಪೋದಿಲ್ಲ.
ಬಾಬಾ. ಯಾಕೆ ಒಪ್ಪೋದಿಲ್ಲ ಬಾಬಾ? ಯಾಕೆ ಒಪ್ಪೋದಿಲ್ಲ? ಆ ಭರತ ನಿನ್ನ ಹಿರೇ ಮಗನ?
ಏನೇನೋ ಮಾತಾಡ್ತಾ ಇದ್ದಾನೆ, ಮೊದಲು ಇವನ ಮನೆಯಿಂದ ಆಚೆ ಹಾಕು.
ಏ ಬಾಬಾ, ಅವನು ಆ ಭರತ ನಿನ್ನ ರಕ್ತಕ್ಕೆ ಹುಟ್ಟಿದ ಹಿರೇ ಮಗನ. ಆ ತಂಗ್ಯವ್ವ, ನೀನು ಆ ಭರತನನ್ನ 9 ತಿಂಗಳು ಹೊತ್ತು ಹೆತ್ತು ಸಾಕಿದ ಹಿರೇ ಮಗನ ಅವನು. ಏ ಬಾಬಾ, ನನಗೇನು ಗೊತ್ತಿಲ್ವೇನೋ ಬಾಬಾ? ಅಂದು ಯಾವುದೋ ದೇವಸ್ಥಾನಕ್ಕೆ ಹೋಗುವಾಗ ಯಾವಳು ಹಾದರದವಳು ಆಗ ತಾನೇ ಹೆತ್ತು ಬಿಸಾಕಿದ ಬೆಳಕೆಯ ತಿಪ್ಪೆಯ ಗುಂಡಿಯಿಂದ ಎತ್ತು ತಂದು ಸಾಕಿದ ದರಿದ್ರ ಪಿಂಡ ಇವನು.
ಏನ್ ಮಾಡ್ತಾ ಇದ್ರ? ಯಾಕೆ ಅವನನ್ನ ಹೊಡಿತಾ ಇದ್ರ? ಈಗ ಮಾವ ಹೇಳಿದ್ರಲ್ಲಿ ತಪ್ಪೇನಿದೆ? ಸತ್ಯ ತಾನೇ ಹೇಳಿದಾರೆ ಅವರು. ಇಷ್ಟು ವರ್ಷ ನೀವು ಈ ಕಟು ಸತ್ಯನ ಮುಚ್ಚಿಟ್ಟಿದ್ದೀರಾ. ಯಾಕಪ್ಪ ಈ ರೀತಿ ಎಲ್ಲ ಮಾತಾಡ್ತೀರಾ? ನೋಡಿ, ನೀವು ಮಾವನ ಜೊತೆ ಈ ರೀತಿ ವರ್ತನೆ ಮಾಡೋದು ನನ್ಗೆ ಖಂಡಿತ ಇಷ್ಟ ಇಲ್ಲಪ್ಪ.
ಮುಚ್ಚೋ ಬಾಯ್ನ. ನಿನಗೇನೋ ಗೊತ್ತು, ನಿನಗೇನ್ ಗೊತ್ತಾ ಅವನ ಬಗ್ಗೆ? ಇದೇ 30 ವರ್ಷದ ಹಿಂದೆ ನಾನು ನಿಮ್ಮಪ್ಪ ಮಕ್ಕಳಿಗಾಗಿ ಒಂದೊಂದು ದೇವರಿಗೆ ಓಡಾಡಿಲ್ಲ ಕಣೋ. ಆ ಸಮಯದಲ್ಲಿ ನನಗೆ ಮಗುನೇ ಆಗಲ್ಲ ಅಂತ ಇರುವಾಗ ಈ ಕಂದ ಯಾವಾಗ ದೇವರ ಕಾಣಿಕೆಯಾಗಿ ನಮಗೆ ಸಿಕ್ತು, ಆವಾಗಲೇ ಕಣೋ ನೀನ್ ನನ್ನ ಉದರದಲ್ಲಿ ಜನಿಸಿದ್ದು.
ಇವತ್ತು ಅಪ್ಪ ಅಮ್ಮನ ಹತ್ರಕ್ಕೆ ಬೆಳೆದು ನಿಂತ ತಕ್ಷಣ ನಮ್ಮ ಮುಂದೆ ಎದುರು ನಿಂತು ಮಾತಾಡಿ ನನ್ನನ್ನು ಎತ್ತು ಓಡುವಷ್ಟು ಧೈರ್ಯ ಏನು ನಿನ್ಗೆ?
ಹೊಡಿಬೇಡಪ್ಪ, ಹೊಡಿಬೇಡ ಕಣಪ್ಪ, ನನ್ನ ಹೊಡಿಬೇಡ.
ಹಾಗೆ ನೋಡಕ್ ಹೋದ್ರೆ ಮಾವ ಮತ್ತು ತಮ್ಮ ಚೇತನ್ ಹೇಳುದ್ರಲ್ಲಿ ತಪ್ಪಲ್ಲ ಕಣಪ್ಪ, ತಪ್ಪೇ ಅಲ್ಲ. ಆದ್ರೆ ಎಷ್ಟೇ ಆದ್ರೂ ಇದುವರೆಗೂ ಅಪ್ಪ ಇದುವರೆಗೂ ನೀವು ಈ ಸತ್ಯದ ವಿಷಯ ಯಾರಿಗೂ ಹೇಳದೆ, ನನ್ನಲ್ಲಿಯೂ ಕೂಡ ಒಂದು ಗುಟ್ಟು ಕೂಡ ಬಿಟ್ಟು ಕೊಡದೆ, ಅಮ್ಮ ಅಮ್ಮ ಅಮ್ಮ, ಯಾವುದೋ ಒಂದು ಚರಿತ್ರಹೀನ ಹೆಣ್ಣು ನನ್ನನ್ನು ಹೊತ್ತು ಎತ್ಕೊಂಡು ಯಾವುದೋ ಒಂದು ತಿಪ್ಪೆಯ ಗುಂಡಿಯಲ್ಲಿ ಎಸೆದು ಹೋದಾಗ ಆ ಮಗುವನ್ನ ಎತ್ಕೊಂಡು ಬಂದು ನಿಮ್ಮ ಕೈ ತುತ್ತನ್ನು ತಿನ್ನಿಸಿ, ತಾಯಿಯ ಎದೆ ಹಾಲನ್ನು ಉಣ್ಣಿಸಿ ಇಷ್ಟು ದೊಡ್ಡವನಾಗಿ ಮಾಡಿದ್ರಪ್ಪ ನೀವು ಮಗನ, ಇಷ್ಟು ದೊಡ್ಡವನಾಗಿ ಮಾಡಿದಿರ. ಯಾವತ್ತಾದ್ರೂ ಒಂದಿನ ನಾನು ಅನಾಥ ಮಗು ಎಂಬುದು ಸತ್ಯ ಕಣಪ್ಪ, ಸತ್ಯ ತಾನೇ?
ಹಾಗೆಲ್ಲ ಮಾತಾಡ್ಬೇಡ ಕಂದ, ಹಾಗೆಲ್ಲ ಮಾತಾಡ್ಬೇಡ ಕಂದ.
ಅಯ್ಯೋ ಅಮ್ಮ,
ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ನೀನು ಹೆಚ್ಚು ಕಣೋ. ಆ ರೀತಿ ದಯವಿಟ್ಟು ಮಾತಾಡ್ಬೇಡ ಮಗನೇ, ಮಾತಾಡ್ಬೇಡ.
ಅಯ್ಯೋ ಅಮ್ಮ,
ಯಾರೋ ನಿಮ್ಮಮ್ಮ, ಯಾರೋ ನಿಮ್ಮಪ್ಪ? ಅದ್ ಯಾವಳಿಂದಲೋ ಈ ಪ್ರಪಂಚದಲ್ಲಿ ಬಂದು ಚಿಕ್ಕಂದಿನಿಂದ ಇಲ್ಲಿಯವರೆಗೂ ಕೂಡ ನಮ್ಮದೇ ಮನೆಯಲ್ಲಿ ಬಿಟ್ಟಿ ಕೋಳು ಬಿಟ್ಟಿ ಅನ್ನ ತಿಂದು ಇಷ್ಟು ಎತ್ತರಕ್ಕೆ ಬೆಳೆದಿದ್ಯಾ ನೀನು? ಅದು ಅಲ್ಲದೆ ಹಬ್ಬ ಹರಿದಿನ ಬಂದ್ರೆ ಸಾಕು ಹೊಸ ಹೊಸ ಬಟ್ಟೆಯನ್ನ ನಮ್ಮ ದುಡ್ಡಲ್ಲೇ ಖರೀದಿ ಮಾಡ್ಕೊಂಡು ಉಡ್ತಾ ಇದೆಯಲ್ಲ ನೋಡು, ಇವತ್ತೇ ಕೊನೆ. ಇಷ್ಟು ದಿನ ನೀ ಈ ಮನೆಯಲ್ಲಿ ಏನ್ ಮಾಡಿದ್ಯೋ ಇಲ್ಲಿಯವರೆಗೆ ಬಂತು. ಆದ್ರೆ ಇದು ಇವತ್ತಿನಿಂದ ಇಲ್ಲಿಯವರೆಗೆ ಸ್ಟಾಪ್ ಆಗ್ಬೇಕು. ನಮ್ಮ ಅಪ್ಪನ್ನ ಅಪ್ಪ ಅಮ್ಮ ಅಂತ ಕರೆಯೋದನ್ನ ಬಿಟ್ಟು ನೀನು ಈ ಮನೆಯಿಂದ ಹೊರಟೋಗ್ಬೇಕು.
ನನ್ನ ಬಂಗಾರದಂತ ಮಗ ಅವನು, ನೀನೇನು ಅವನಿಗೆ ಮನೆ ಬಿಟ್ಟು ಹೋಗಿ ಹೇಳು. ಏ, ನೀನು ಚಿಕ್ಕಂದಿನಿಂದ 10 ವರ್ಷದಿದ್ದಾಗ ಹಾಸ್ಟೆಲ್ ಇದ್ದಾಗ ಒಂದು ಚಿಕ್ಕ ಕಲಹಕ್ಕೆ ನಿಮ್ಮ ದೊಡ್ಡಪ್ಪ ಇದ್ದಾನಲ್ಲ, ಅವನು ನಮ್ಮಿಬ್ಬರನ್ನ ಮನೆಯಿಂದ ಹೊರಗಾಕಿ ಒಂದು ಒಂದು ಸಸಿನೂ ಬೆಳೆದ ಇರೋ ಭೂಮಿನ ಕೊಟ್ಟು ನಮ್ಮಿಬ್ಬರನ್ನ ಹೊರಗೆ ಹಾಕಿದ ಈ ವಿಷಯದಲ್ಲಿ.
ಹೌದು ಕಣ, ಹೌದು. ಯಾವ ಇದು ಇರ್ಲಾರ್ದೆ ಮನೆಯಿಂದ ನನ್ನ ಭಾವ ಹೊರಗಡೆ ಹಾಕಿದಾಗ ಬರಡು ಭೂಮಿಯನ್ನ ತೆಗೆದುಕೊಂಡು ಮನೆಯಿಂದ ಹೊರಗೆ ಬಂದ್ವಿ.
ಆ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕಂತ ತಿಳಿದಿದ್ದಾಗ ನನ್ನ ಗಂಡ ನಿಮಗೋಸ್ಕರ ಹಗಲು ಇರುಳು ದುಡಿತಾ ಇದ್ದ ಕಣ. ಆವಾಗ ಈ ನನ್ನ ಮಗನೇ ಓದೋದನ್ನ ಬಿಟ್ಟು ನಿಮಗೋಸ್ಕರ ದುಡಿಯೋದಕ್ಕೆ ನಿಂತು ಇಂದು ನೀನು ಇಂಜಿನಿಯರ್ ಆಗೋಕೆ ಕಾರಣರಾಗಿರೋದು ಕಣ, ಕಾರಣವಾಗಿರೋದು. ಅಂತ ಅಂತ ಮಗನನ್ನೇ ಮನೆ ಬಿಟ್ಟು ಹೋಗೋದಕ್ಕೆ ನಿನ್ನ ಮನಸ್ಸಾದ್ರೆ ಹೇಗ್ ಬಂತು, ಮನಸ್ಸಾದ್ರೆ ಹೇಗ್ ಬಂತು? ನೋಡು ಕಂದ, ಅವನು ಏನು ಹೇಳಿದ್ರು ಪರವಾಗಿಲ್ಲ, ನೀನು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ ಮಗನೇ, ಹೋಗ್ಬೇಡ.
ಯಾಕೆ ಈ ರೀತಿ ಆಯ್ತು ಅಂತ ಕೇಳೋ ಬದಲು ಯಾಕೆ ಹೇಗಾಯ್ತು ಅಂತ ಕೇಳಿ, ಅದನ್ನ ನಾನು ಹೇಳ್ತೀನಿ. ಎಲ್ಲೇ ನಿಂತಿದ್ದಾನಲ್ಲ ಮಹಾಭಾರತದ ಶಕುನಿ, ಮನೆಯ ಹಬ್ಬದ ವಾತಾವರಣವನ್ನ ಸರ್ವನಾಶ ಮಾಡಿದ ಪಾಪಿ ಇವನು. ಮಾಡೋದೆಲ್ಲ ಮಾಡ್ಬಿಟ್ಟು ಹೇಗೆ ನಿಂತಿದ್ದಾನೆ ನೋಡಿ. ಅದಕ್ಕೆ ಮಾವನವರು ನನ್ನ ಅಪ್ಪ ಬರೋ ಮೊದಲು ಇವನು ಬರದೇ ಇದ್ರೆ ಒಳ್ಳೇದಂತ ಹೇಳಿದ ಮಾತು ನೆನಪಿರ್ಬೇಕಲ್ಲ. ಹೌದತ್ತೆ, ಇವರು ಬಂದ್ರೆ ಅದು ಹಬ್ಬವಾಗಿರೋದಿಲ್ಲ, ಹಬ್ಬದ ಬದಲಾಗಿ ಇನ್ನೇನೋ ಆಗುತ್ತೆ ಅಂತ. ಆ ಮಾತೆ ಈಗ ನಿಜವಾಯ್ತು. ಅಪ್ಪ, ತುಂಬಿದ ಈ ಸಂಸಾರವನ್ನ ಹಾಳು ಮಾಡಿದೆಯಲ್ಲ, ಈಗಲಾದ್ರೂ ನನ್ನ ಮನಸ್ಸಿಗೆ ಸಮಾಧಾನವಾಯ್ತಾ, ಸಂತೋಷವಾಯ್ತಾ?
ನನ್ನ ಮಗನಿಗೆ ನಾನು ಹೊಡಿತೀನಿ ಬಡಿತೀನಿ, ಅದನ್ನು ಕೇಳಿದ್ರೆ ಈ ನಿನ್ನ ಅಪ್ಪನಿಗೆ ನಾನು ಎಷ್ಟು ಸಂತೋಷನ ಹಾಳು ಮಾಡ್ತೀನಿ.
ಅಪ್ಪ, ಅಪ್ಪ,
ನಿನಗೆ ನಿನಗೆ ನಾಟಕ ಆಗುದಿಲ್ವಾ? ನಿನ್ನ ಜನ್ಮ.
ನಿಮಗೆ ಕೈ ಮುಗಿದು ಕೇಳ್ತೀನಿ ಬಾಬಾ, ನಿಮ್ಮ ಕಾಲ ಬೇಕಾದ್ರೆ ಬೀಳ್ತೀನಿ ಬಾಬಾ, ನಿಮ್ಮ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ. ದಯವಿಟ್ಟು ದಯವಿಟ್ಟು ನನ್ನಂತ ಒಬ್ಬ ಅನಾಥನಗೋಸ್ಕರವಾಗಿ ನಿಮ್ಮ ಮನೆ ಮನೆ ಕಿತ್ತಾಡ್ಕೊಳ್ಳೋದಂದ್ರೆ ನನಗೆ ಸರಿ ಕಾಣಿಸೋದಿಲ್ಲ ಬಾಬಾ. ಅದು ನನಗೆ ಇಷ್ಟನೂ ಕೂಡ ಆಗಲ್ಲ ಬಾಬಾ, ನನಗೆ ಇಷ್ಟನೂ ಕೂಡ ಆಗಲ್ಲ. ಒಂದು ಕಾರಣದಿಂದ ನನ್ನದೊಂದು ಚಿಕ್ಕ ಕಾರಣದಿಂದ ಕೆಲವೊಬ್ಬರಿಗೆ ನನ್ನಿಂದ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ಈ ಕ್ಷಣದಲ್ಲಿ ನಾನು ಮನೆ ಬಿಟ್ಕೊಂಡು ಹೋಗ್ತೀನಿ.
ಮಗ, ನಿನ್ನನ್ನು ಬಿಟ್ಟಿರೋ ಶಕ್ತಿ ನಮಗಿಲ್ಲೋ.
ಇಲ್ಲ ಕಣ, ನಿನ್ನನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ ಕಂದ. ನೋಡು, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಕ್ಕಿಂತ ಹೆಚ್ಚು ಅಂತ ಹೇಳಿದ್ನಲ್ಲ ಮಗನೇ. ದಯವಿಟ್ಟು ಈ ಮನೆಯನ್ನ ಬಿಟ್ಟು ಹೋಗೋ ಮಾತಾಡ್ಬೇಡ ಕಂದ, ಮಾತಾಡ್ಬೇಡ.
ಅಮ್ಮ, ಅಪ್ಪ, ನಾನು ಚಿಕ್ಕ ಮನೆಯಲ್ಲಿ ಬೆಳೆದು ದೊಡ್ಡವನಾಗಿದ್ದೀನಪ್ಪ ನಿಜ. ಆದ್ರೆ ಇವತ್ತು ನಾನು ಮನೆ ಬಿಟ್ಟು ಹೋಗುವ ನಿರ್ಧಾರ ಈ ನನ್ನ ಮನಸ್ಸಿನಲ್ಲಿ ಮಾಡಿಕೊಂಡಾಗಿದೆ ಅಪ್ಪ. ದಯವಿಟ್ಟು ದಯವಿಟ್ಟು ಈ ನಿಮ್ಮ ಸಾಕು ಮಗನನ್ನ ಸಂತೋಷದಿಂದ ಆಶೀರ್ವಾದ ಮಾಡಿ ಆದೇಶ ನನ್ನನ್ನು ಕಳಿಸಿಕೊಡಪ್ಪ.
ಮನದಲ್ಲಿ ಆಶಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರುವ ಕವಿತೆಯ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡುವ ಹಾದಿ ಬೇರೆ, ಎಂದೇನು ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರುವ ಕವಿತೆಯ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆವ ಹಾದಿ ಬೇರೆ, ಎಂದೇನು ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಮಳೆಬಿಲ್ಲ ಅಂದವನ್ನು ಕಣ್ತುಂಬ ನೋಡುವಾಗ ಮಿಂಚೊಂದು ಬಂದು ಕಣ್ಣು ಕುಕ್ಕಿದಂತೆ. ಮಳೆಬಿಲ್ಲ ಅಂದವನ್ನು ಕಣ್ತುಂಬ ನೋಡುವಾಗ ಮಿಂಚೊಂದು ಬಂದು ಕಣ್ಣು ಕುಕ್ಕಿದಂತೆ. ಬಾಳೆಲ್ಲ ಇರುಳೈತೆ, ಕಣ್ಣೀರ ಗತಿಯಾಯ್ತೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆವ ಕವಿತೆಯ ಬೇರೆ, ಆ ಕವಿತೆ ರಾಗ ಬೇರೆ, ಎಂದೇನು ಕಾಣಲಾರೆ, ನೀ ನಡೆವ ಹಾದಿ ಬೇರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ.
ಎಂತ ತುಂಬದ ಕುಟುಂಬನ ಸರ್ವನಾಶ ಮಾಡ್ಬಿಟ್ಟೆ.
ಏನೋ ನಿನಗೆ ಅನ್ಯಾಯ ಮಾಡಿದ್ದೀವಿ, ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ಎಷ್ಟು ಕಷ್ಟದಿಂದ ಒಂದು ಸುಂದರವಾದ ಸಂಸಾರ ಇತ್ತು ನಮ್ದು, ಅದನ್ನ ಜೇನುಗೂಡಿನಂತೆ ಇರುವ ಸಂಸಾರನ ಮುಚ್ಚಿ ಮೂರು ಮಾಡ್ಬಿಟ್ಟೆ ಅಲ್ಲ ಪಾಪಿ. ಈಗ ನೀನು ಹಾಲು ಕುಡಿ, ನಿನ್ನ ಹೊಟ್ಟೆ ತುಂಬ ಹಾಲು ಕುಡಿ. ಸೀತಾ, ಮತ್ತೆ ಯಾವತ್ತು ಇವನ ಮುಖ ನೋಡ್ಬೇಡ, ಇಂಥ ಪಾಪಿ ಮುಖ ನೋಡ್ಬೇಡ ನೀನು. ಬಾ ಒಳಗೆ. ಬಾ ನೀನು ನೋಡ್ಬೇಡ ಅವನ ಮುಖ.
ಅಪ್ಪ, ಅಪ್ಪ, ಥು! ನೀನು ಒಬ್ಬ ಮನುಷ್ಯನ ಸ್ವಂತ ತಂಗಿಯ ಸಂಸಾರವನ್ನ ಹಾಳು ಮಾಡಿಬಿಟ್ಟಿಯಲ್ಲ, ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯ್ತಾ? ಮನೆಗೆ ಬಾ, ಪಾಯಸ ಮಾಡಿರ್ತೀನಿ, ಹೊಟ್ಟೆ ತುಂಬಾ ತಿನ್ನುವೆ ಅಂತೆ.
ಸಿದ್ದನ,
ಹೇಳಿ ಮಾವ.
ನಾ ತಪ್ಪು ಮಾಡ್ಬಿಟ್ನ? ಅಯ್ಯೋ,
ನೀವು ಸತ್ಯ ಹೇಳಿದಿರ.
ನಾ ಸುಳ್ಳು ಹೇಳ್ಬಿಟ್ನ?
ಯಾವತ್ತೂ ಕಹಿಯಾಗಿ
ಹೌದು, ನಾವು ಸತ್ಯ ಹೇಳಿದ್ರೆ ಕೆಲವರಿಗೆ ಆಗೋಲ್ಲ, ಏನ್ ಮಾಡ್ಲಿ? ನೋಡ್ ಚೇತನ, ನೀನೇನು ವರಿ ಮಾಡ್ಕೊಳ್ಬೇಡಪ್ಪ, ನೀನೇನು ವರಿ ಮಾಡ್ಕೊಳ್ಬೇಡ. ಇದ್ದು ಒಂದು ಬೀಜ ತೆಗೆದು ಹಾಕಿದೀನಿ. ಇನ್ ಮುಂದೆ ನೀನೇ ಈ ಮನೆಗೆ ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ, ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ. ನೀನೇ ನನ್ನ ಅಳಿಯ. ಬರ್ತೀನಿ ಬರ್ತೀನಿ ಅಳಿಯ, ಬರ್ತೀನಿ ಬರ್ತೀನಿ.
ಅಂತೂ ನನ್ನ ಹಾಗೂ ಅರ್ಪಿತಾಳ ಮದುವೆಗೆ ಅಡ್ಡಗೋಡೆಯಾಗಿರೋ ನಮ್ಮಣ್ಣ ಅನ್ನೋ ಪೀಡೆನ ಈ ಮನೆಯಿಂದ ಹೊರಗೆ ಹಾಕಾಯ್ತು. ಅರ್ಪಿತಾ ಯಾವತ್ತಿದ್ದಳು ನನ್ನವಳು. ಅರ್ಪಿತಾ, ಈ ಕಥೆಗೆ ನಾನೇ ಹೀರೋ, ನೀನೇ ಹೀರೋಯಿನ್. ನೀನೆಂದು ನನ್ನವಳು ಅರ್ಪಿತಾ, ನೀನ್ ಯಾವತ್ತೂ ನನ್ನವಳು. ಎಸ್.